ಜೀವಜಲ ಕೊಟ್ಟಿರೋದು ನಮ್ಮ ದಾಳೇಗೌಡರು, ನಮ್ಗೆಲ್ಲ. ಆ ರಾತ್ರಿ ನಾವು ಊಟ ಮಾಡುವಾಗ ಬಹಳ ಮಾರ್ಮಿಕವಾಗಿ ಅಲ್ಲ, ನೇರವಾಗಿ ಅವರು ಒಂದು ಕಳಕಳಿಯನ್ನ ವ್ಯಕ್ತಪಡಿಸಿದ್ರು. ಏನಪ್ಪ ಅವರ ಕಳಕಳಿ, ಅವರ ಬೇಸರ ಅಂತಂದ್ರೆ, ಈ ಜೀವಜಲ ಪಾತಾಳಕ್ಕೆ ಇಳಿದ್ಬಿಟ್ಟಿದೆಯಲ್ಲ, ಆ ಜೀವಜಲ ಪಾತಾಳಕ್ಕೆ ಇಳಿದ್ಬಿಟ್ಟಿದೆಯಲ್ಲ, ಅದು ಒಂದು. ಜೊತೆಗೆ ನಮ್ಮ ಪತ್ರ ಸಂಸ್ಕೃತಿನೂ ಪಾತಾಳಕ್ಕೆ ಇಳಿದ್ಬಿಟ್ಟಿದೆಯಲ್ಲ ಅಂತ ಆತಂಕ ವ್ಯಕ್ತಪಡಿಸಿದ್ರು. ಮತ್ತೆ ನನಗೆ ಬಹಳ ಬೇಜಾರಾಗಿದ್ದು ಒಂದು ಮಾತು ಹೇಳಿದ್ರು ಅವರು. ಬೇಜಾರಾಗುವಂಥದ್ದು, ಎಲ್ರಿಗೂ ಬೇಜಾರಾಗುವಂಥ ಒಂದು ಮಾತು ಹೇಳಿದ್ರು. ಈ ಪಿಸು ಮಾತನ್ನ ಮತ್ತೆ ಈ 25 ವರ್ಷ ಆಯ್ತಲ್ಲ, ನಿಲ್ಲಿಸ್ಬಿಡೋಣ ಅಂತ ಇದ್ದೀನಿ ಅಂತ ಹೇಳಿದ್ರು. ಸಮ್ಮಿಲನನ ನಿಲ್ಲಿಸ್ಬಿಡೋಣ, ಪತ್ರ ಸಂಸ್ಕೃತಿ ಸಂಘಟನೆ ನಿಲ್ಲಿಸ್ಬಿಡೋಣ. ಅದು ಎಷ್ಟು ನೋವಾಗಿರ್ಬೋದು ಅವರಿಗೆ ಅಂತ ನಮ್ಗೆ ಅರ್ಥ ಆಯ್ತು. ಯಾಕೆ ಅಂತಂದ್ರೆ, ನಾಲ್ಕು ಜನ ಮಾತ್ರ ಪತ್ರ ಬರೀತಾ ಇದ್ದಾರೆ. 25 ವರ್ಷದಿಂದ ನಾವು ಕಾಪಾಡ್ಕೊಂಡು ಬಂದಿದೀವಲ್ಲ, ಸಮ್ಮಿಲನ ಆಗ್ತದೆ. ಇವತ್ತು ನೋಡಿ ಎಷ್ಟು ಜನ ಬಂದಿದೀವಿ ನಾವು. ಸಮ್ಮಿಲನ ಆಗ್ತಾ ಇದೆ, ಆದ್ರೆ ಬರವಣಿಗೆ ಆಗ್ತಾ ಇಲ್ಲ. ಬರವಣಿಗೆ ಆಗ್ಲಿಲ್ಲ ಅಂತಂದ್ಮೇಲೆ ನಾನು ಪಟ್ಟ ಶ್ರಮ ಯಾರಿಗೂ ಅರ್ಥ ಆಗ್ಲಿಲ್ಲ ಅಂತ. ಅದಕ್ಕೋಸ್ಕರ ನಿಲ್ಲಿಸ್ಬಿಡೋದು ಕ್ಷೇಮ ಅಂತ ಹೇಳಿದ್ರು. ಬಹಳ ನೋವಾಯ್ತು, ನಿಜವಾಗ್ಲೂ ಬೇಸರ ಆಯ್ತು ನನಗೆ. ಅವರ ಮನೆಯವರು ಎಷ್ಟು ಶ್ರಮ ಪಡ್ತಾರೆ, ಅವರ ಕುಟುಂಬದವರು ಎಷ್ಟು ಶ್ರಮ ಪಡ್ತಾರೆ, ಮತ್ತೆ ಇಷ್ಟೆಲ್ಲ ಶ್ರಮಕ್ಕೆ ಬರೀ ನಾಲ್ಕು ಜನ ಮಾತ್ರ ಸಹಕರಿಸಿದ್ರೆ, ನನ್ನೂ ಸೇರಿ. ಅಂದ್ರೆ ಬರಿದೇ ಇರೋರ್ ಸಾಲಿನಲ್ಲಿ ನಾನು ಮೊದಲನೇ ಅವನು ಅಂತ ಕಾಣ್ತದೆ. ಹಂಗಾಗಿ ನಂಗೆ ಬಹಳ ಬೇಸರ ಆಯ್ತು ನನಗೆ. ಇವತ್ತು ನಿಜವಾಗ್ಲೂ ನಾವೊಂದು ಶಪಥ ಮಾಡ್ಬೇಕ್ರಿ. ಮನುಷ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದಂತೆ. ಕೊನೆ ಪಕ್ಷ ತಿಂಗಳಿಗೊಂದು ಕಾರ್ಡ್ ಆದ್ರೂ ಬರಿಬೇಕು ಅಂತ ನಾವೆಲ್ಲ ಶಪಥ ಮಾಡ್ಬೇಕು. ತಿಂಗಳಿಗೊಂದು ಕಾರ್ಡ್, ಒಂದು 10 ಸಾಲು ನೀವು ಬರೀತೀರ ಬಿಡಿ, ಬರೀತೀರ. ಅದೇ ನಾಲ್ಕು ಜನ ಹೆಸರು ಹೇಳಿದ್ರು, ಅದ್ರಲ್ಲಿ ಸದ್ಯಕ್ಕೆ ಯಾರು ಕಡಿಮೆ ಬರೀತಾ ಇದ್ದಾರೆ ಅನ್ನೋ ಸಾಲಿನಲ್ಲಿ ನನ್ನ ಹೆಸರು ಹೇಳಿಲ್ಲ, ನಾನು ಉಳ್ಕೊಂಡೆ. ಅದಕ್ಕೆ ಜ್ಞಾನೋದಯ ಆಗಿದೆ ನನಗಂತೂ. ರಾತ್ರಿ ಅವರು ಹೇಳಿದ ಶೈಲಿ, ದಾಳೇಗೌಡರು ಹೇಳಿದ ಶೈಲಿ ಇದೆಯಲ್ಲ, ಅದಕ್ಕೆ ನನಗೆ ಜ್ಞಾನೋದಯ ಆಗಿದೆ. ಇನ್ನು ಮೇಲೆ ನಿಜವಾಗ್ಲೂ, ಯಾಕಂದ್ರೆ ಒಂದು ಗಮನಕ್ಕೆ ತರ್ತೀನಿ ನಾನು. ನಾನು ನಿಜವಾಗ್ಲೂ ಶಿಕ್ಷಕನಾಗ್ಬೇಕು ಅಂತ ಆಸೆ ಕಂಡಿದ್ದೆ ಬಾಲ್ಯದಲ್ಲಿ.
ಸುಮಾರು ಸಲ ಹೇಳಿದ್ರು ನಮ್ಗೆ.
ಹಾ, ಶಿಕ್ಷಕನಾಗಬೇಕು ಅಂತ ಆಸೆ ಕಂಡಿದ್ದೆ. ಅದು ಆರಕ್ಷಕನಾಗೋದು. ಆರಕ್ಷಕನಾದ್ಮೇಲೂ ಶಿಕ್ಷಕನ ಕೆಲಸ ನಾನು ಮಾಡಿದ್ದೀನಿ, ಅದು ನನಗೆ ಸಮಾಧಾನ ಇದೆ. ಆ ಆಸೆ ನೆರವೇರಿಸ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ಪೊಲೀಸ್ ಇಲಾಖೆ ನಾನು ನಿವೃತ್ತಿ ಆದ್ಮೇಲೂ ನನ್ನನ್ನ ಉಪನ್ಯಾಸಕನಾಗಿ ನೇಮಿಸ್ಕೊಂಡಿದ್ರು. ಸರ್ಕಾರಿ ಪೊಲೀಸ್ ಇಲಾಖೆಯ ಶಾಲೆಗಳಲ್ಲಿ ಪಾಠ ಮಾಡೋದಕ್ಕೆ ನೇಮಿಸ್ಕೊಂಡಿದ್ದಾರೆ. ನನ್ನ ಆಸೆ ನೆರವೇರಿತು. ಹಾಗಾಗಿ ನಿವೃತ್ತಿ ಆದ್ಮೇಲೂ ನನಗೆ ವಿಶ್ರಾಂತಿ ಅಂತೂ ಸಿಗ್ತಾ ಇಲ್ಲ. ನನ್ನದೇ ಆದ ಸಂಸ್ಥೆ ಇದೆ, ಚಟುವಟಿಕೆ ಇದೆ. ಅಲ್ಲಿ ಪೊಲೀಸ್ ತರಬೇತಿಗೆ ಹೋಗ್ಬೇಕು ಅತಿಥಿ ಉಪನ್ಯಾಸಕನಾಗಿ. ಮತ್ತೆ ಅದು ಪಾಠಗಳೆಲ್ಲ ಬದಲಾವಣೆ ಆಗಿದೆ, ಆ ಕಮಿಟಿಯಲ್ಲೂ ನನ್ನ ಹಾಕೊಂಡಿದ್ದಾರೆ, ಹಿಂಗೆಲ್ಲ ಇದೆ. ಏನೇ ಇದ್ರೂ ಆದರೆ ಒಂದು ತಿಂಗಳಲ್ಲಿ ಅಥವಾ 15 ದಿವಸದಲ್ಲಿ ಅಥವಾ ಒಂದು ತಿಂಗಳಲ್ಲಿ ಒಂದು ಪತ್ರ ಬರೆಯೋದಕ್ಕೆ ಬರ ಅಂತೂ ಬಂದಿಲ್ಲ ನನಗೆ. ಅದಕ್ಕೋಸ್ಕರ ಇನ್ನು ಮೇಲೆ ನಾನು 15 ದಿವಸಕ್ಕಾಗ್ಲಿ, ತಿಂಗಳಿಗಾಗ್ಲಿ ಅಥವಾ ವರ್ಷದಲ್ಲಿ ಒಂದು ನಾಲ್ಕೈದಾಗ್ಲಿ ಪತ್ರ ಬರೀತೀನಿ.
ಮತ್ತು ನಾಲ್ಕೈದಕ್ಕೆ ಬಂದ್ರು.
ಒಂದು 12 ಹೋಗಿ ನಾಲ್ಕು ಬಂದ.
ನಾಲ್ಕೈದು ಬಂದ್ರು.
ಅಷ್ಟಾದ್ರೂ ಆಗ್ಲಿ, ಅಷ್ಟಾದ್ರೂ ಆಗ್ಲಿ ಅಂತ.
ಇಲ್ಲದ್ರೆ ವರ್ಷಕ್ಕೆ ಒಂದು ಬರೋದು ಬಿಡ್ರಿ.
ಹಾಗಾಗಿ ಮೊದಲು ಬರಿತಾ ಇದ್ದೆ, ಆಮೇಲೆ ಈ ಕಾರಣಾಂತರದಿಂದ ನಿಂತೋಯ್ತು.
ಅದೇ ಎಲ್ಲರೂ.
ಅದಕ್ಕೋಸ್ಕರ ಈ ಜೀವಜಲ ಹೆಂಗೆ ಪಾತಾಳಕ್ಕೆ ಇಳಿದಿದ್ಯೋ, ಪತ್ರ ಮಿತ್ರರ ಪತ್ರಗಳೂ ಪಾತಾಳಕ್ಕೆ ಇಳಿದೆಯಲ್ಲ, ಅದ್ರ ಕಡೆ ಸ್ವಲ್ಪ ನಾವೆಲ್ಲ ಯೋಚನೆ ಮಾಡೋಣ.
3 ಬೈ 6 ಇಂಚು ಮಾಯಾಲೋಕ ಕರ್ಕೊಂಡು ಹೋಗ್ಬಿಟ್ಟಿದೆ ಸರ್.
ಹೌದು ಹೌದು ನಿಜ, ಸತ್ಯ ಸತ್ಯ ಸತ್ಯ.
3 ಬೈ 6 ಇಂಚು.
ಬರವಣಿಗೆ ಜಾಗ ಅದ ಆಕ್ರಮಿಸ್ಕೊಂಡಿದೆ. ಮತ್ತೆ ಈ ದೇವಸ್ಥಾನಕ್ಕೆ ಹೋದಾಗ ತೀರ್ಥ ಜಲ ಕೊಡ್ತಾರಲ್ಲ, ದೇವಸ್ಥಾನಕ್ಕೆ ಹೋದಾಗ ತೀರ್ಥ ಜಲ ಕೊಡ್ತಾರೆ ಅರ್ಚಕರು. ಅದು ಬೆಳಿಗ್ಗೆ ನಾನು ನೋಟ್ ಮಾಡ್ಕೊಂಡೆ, ಕಡಿಮೆ ಮಾತಾಡ್ಬೇಕು ಅನ್ನೋ ಉದ್ದೇಶದಿಂದ. ದೇವಸ್ಥಾನಕ್ಕೆ ಹೋದಾಗ ತೀರ್ಥ ಜಲ ಕೊಡ್ತಾರೆ ಅರ್ಚಕರು, ಸಿಂಗನ ಮನೆಗೆ ಬಂದ್ರೆ ತೀರ್ಥ ಜಲ ಕೊಡ್ತಾರೆ ದಾಳೇಗೌಡರು ಕುಟುಂಬದವರು. ನಮ್ಗೆಲ್ಲ ಜೀವಜಲ ಅಂದ್ರೆ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಯಾವ ನಾವು ಭಾಗವಹಿಸಿದೀವಿ, ನಮಗೆ ಒಂದು ವರ್ಷ ಆಯು ಜಾಸ್ತಿ ಆಯ್ತು ಅಂತ ನಿಜವಾಗ್ಲು. ಸಮಾನ ಮನಸ್ಸು ನಾವಿಲ್ಲಿ ಸೇರಿದೀವಲ್ಲ, ಸಮಾನ ಮನಸ್ಸು ನಾವಿಲ್ಲಿ ಸೇರಿದಾಗ, ನಮಗೆ ಇಷ್ಟ ಆಗಿರೋದನ್ನ ಚಿಂತನೆ ಮಾಡಿದಾಗ, ಮತ್ತೆ ನಮ್ಗೆ ಯಾವುದು ಪ್ರೀತಿ ಅನ್ನೋದನ್ನ ನಾವು ಕಂಡುಕೊಂಡಾಗ ನಮಗೆ ಗೊತ್ತಿಲ್ಲದೆ ನಮಗೆ ಆರೋಗ್ಯ ಸುಧಾರಿಸ್ತದೆ. ಇದು ನನ್ನ ಅನುಭವ. ಹಾಗಾಗಿ ಮತ್ತೆ ಇನ್ನೊಂದು, ಇವ್ರ ಕುಟುಂಬದವ್ರ ಬಗ್ಗೆ ಹೇಳಲೇಬೇಕಾಗ್ತದೆ. ಯಾಕಂದ್ರೆ ನನ್ನ ಕುಟುಂಬನೂ ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ರೆ ನನ್ನ ಸಂಸ್ಥೆ ನಡೀತಾ ಇದೆ. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಇದ್ದಾರೆ ಇವರು ಅಂತ ನನಗನ್ನಿಸ್ತಾ ಇದೆ. ಅದಕ್ಕೆ ಹಾಲು ಪವಿತ್ರ, ಹಾಲು ಪವಿತ್ರ, ನೀರು ಪವಿತ್ರ, ಎರಡೂ ಪವಿತ್ರ ಅಲ್ವಾ? ನೀರು ಬೇಕು, ಹಾಲು ಬೇಕು. ನಮಗೆ ದಾಳೇಗೌಡರು ಪವಿತ್ರ. ಇಲ್ಲ, ಮುಂದೆ ಒಂದು ಸಂದೇಶ ಬರ್ತದೆ, ಅದು ಓದ್ಕೋಬೇಕು. ದಾಳೇಗೌಡರು ಪವಿತ್ರ, ಉಮಾ ದಾಳೇಗೌಡರು ಪವಿತ್ರ ನಮಗೆ. ಜೊತೆಗೆ ಪವಿತ್ರ ಕಾರ್ತಿಕ್ಕೂ ಪವಿತ್ರ, ಮಗಳು ಪವಿತ್ರ, ಕಾರ್ತಿಕ್ ಅಳಿ ಅವರು ಪವಿತ್ರ. ಈ ಎಲ್ಲರಿಂದ ಪತ್ರ ಸಂಸ್ಕೃತಿ ಸುಂದರ. ಪತ್ರ ಸಂಸ್ಕೃತಿ ಸುಂದರ. ಮತ್ತೆ ಈ ಯಾಕೆ ಈ ಸುಂದರ ಅಂತಂದ್ರೆ, ಇವರೆಲ್ಲರಿಂದ ಎರಡು ನಕ್ಷತ್ರಗಳು ಹೊಳಿತಾ ಇದೆ. ಒಂದು ಮಗಳ ಕಡೆಯಿಂದ ಮಗಳು, ಒಂದು ಮಗನ ಕಡೆಯಿಂದ ಮಗ. ಈ ಎರಡು ನಕ್ಷತ್ರಗಳು ಹೊಳಿತಾ ಇದೆ. ಈ ಎರಡು ನಕ್ಷತ್ರಗಳಿಂದ ನಾವೆಲ್ಲ ಹೊಳಿತಾ ಇದೀವಿ ಇವತ್ತಿಲ್ಲಿ ಕೂತ್ಕೊಂಡು.
ಮಾನಸ ಬಿಟ್ಬಿಟ್ರಲ್ಲ ಸರ್.
ಅಲ್ವಾ? ಆ?
ಮಾನಸನ್ ಬಿಟ್ಬಿಟ್ರಲ್ಲ.
ಮಾನಸ.
ಮಾನಸ ಅಲ್ಲ, ಎಲ್ರು ಎಲ್ರು ಅಂತ ಸೇರುತ್ತೆ.
ಬಿಟ್ರು.
ಮಾನಸ ಅವರು ಸೇರಿ, ಪವಿತ್ರನೂ ಸೇರಿ, ಮಾನಸನೂ ಸೇರಿ, ಎಲ್ರನ್ನ ಎರಡು ನಕ್ಷತ್ರದಿಂದ ಈ ಎಲ್ಲ ಪತ್ರಮಿತ್ರರ ಅನ್ನೋ ಒಂದು ನಕ್ಷತ್ರಗಳು ನಾವು ಹೊಡಿತಾ ಇದ್ದೀವಿ.
ಮೂರು ಮೂರು ತಲೆಮಾರು.
ಇದು ಬಹಳ ಸಂತೋಷ ಪಡುವಂಥದ್ದು. ಇದರಲ್ಲಿ ಎರಡು ನಕ್ಷತ್ರಗಳಿಂದ ಪತ್ರಮಿತ್ರರು ವರ್ಷಕ್ಕೊಮ್ಮೆ ಒಟ್ಟುಗೂಡಿ ಹೊಳಿತಾ ಇದೀವಿ ನಾವು.
ಹ್ಞೂ.
ಒಂದು ದಿವಸನಾದ್ರೂ ಹೊಳಿತಾ ಇದೀವಿ ನಾವು. ಇವತ್ತು ನೋಡಿ, ಎಲ್ಲರ ಅನುಮಾನ ಇದೆ. ಇವತ್ತು ನಮ್ಮ ಮನೆ ಕಡೆ ಯೋಚನೆ ಇಲ್ಲ ನಮ್ಗೆ.
ಹ್ಞೂ.
ಯಾರಿಗಾದ್ರೂ ಇದೆಯಾ?
ಇಲ್ಲ ಇಲ್ಲ.
ಮನೆ ಕಡೆ ಯೋಚನೆ ಇಲ್ಲ, ಮಕ್ಕಳ ಕಡೆ ಯೋಚನೆ ಇಲ್ಲ, ನಮ್ಮ ಕೆಲಸದ ಕಡೆ ಯೋಚನೆ ಇಲ್ಲ, ಎಲ್ಲ ಮರ್ತು ಇಲ್ಲಿ ಕೂತಿದ್ದೀವಿ ಅಂತಂದ್ರೆ ಇದೇ ಆಸ್ಪತ್ರೆ ರೀ.
ಹೌದು.
ಇದಕ್ಕಿಂತ ದೊಡ್ಡ ಆಸ್ಪತ್ರೆ ಯಾವುದೂ ಇಲ್ಲ.
ಹೌದು.
ಆರೋಗ್ಯ ಸುಧಾರಿಸ್ತದೋ ಇಲ್ವೋ?
ಹಾಂ, ಸುಧಾರಿಸ್ತದೆ.
ಸುಧಾರಿಸ್ತದಲ್ಲ. ಇದಕ್ಕಿಂತ ದೊಡ್ಡ ಆಸ್ಪತ್ರೆ ಇಲ್ಲ ಅಂತ ಆಸ್ಪತ್ರೆಯ ವೈದ್ಯರು ಎಲ್ಲ ಹೋಗ್ಬಿಟ್ರಲ್ಲ.
ಹಾಂ.
ಔಷಧಿ ತರಕ್ ಹೋದ್ರು, ಮೆಡಿಸಿನ್.
ವೈದ್ಯರು ದಾಣ ಹಾಕಿದ್ದಾರೆ,
ಮೆಡಿಸಿನ್ ತರ್ಲಿಕ್ಕೆ ಹೋಗ್ಯಾರ.
ಮೆಡಿಸಿನ್ ತರ್ಲಿಕ್ಕೆ ಹೋಗಿದ್ದಾರೆ. ಜೊತೆಗೆ ನೋಡಿ, ಈ ಜಲ ಇದೆಯಲ್ಲ, ಈ ನೀರಿದೆಯಲ್ಲ, ಎಷ್ಟು ಮೃದುವಾಗಿರುತ್ತಲ್ವಾ? ಮೃದುವಾಗಿರುತ್ತೆ. ಆ ಮೃದುವಾಗಿರುವ ನೀರು ಕಲ್ಲು ಆಗ್ತದಲ್ವಾ?
ಮಂಜುಗಡ್ಡೆ.
ಆಲಿಕಲ್ಲೇ ಆಗ್ತದೆ, ಮಂಜುಗಡ್ಡೆನೂ ಆಗ್ತದೆ. ಮತ್ತೆ ಈ ನೀರು ಮಂಜುಗಡ್ಡೆ ರೂಪದಲ್ಲಿ ಕಲ್ಲಾಗ್ತದೆ, ಆಲಿ ಕಲ್ಲಾಗ್ತದೆ. ಆ ನೀರು ಕೂಡ ಮೃದುವಾದರೂ ಪ್ರವಾಹವೂ ಆಗ್ತದೆ, ಪ್ರವಾಹವೂ ಆಗ್ತದೆ. ಜಲ ಇಲ್ಲದೆ ನಾವ್ ಹೆಂಗೆ ಬದುಕೋದಕ್ಕೆ ಸಾಧ್ಯ ಇಲ್ವೋ, ಪ್ರವಾಹ ಏನಾದ್ರೂ ಆಗ್ಬಿಟ್ರೆ ಎಲ್ಲರೂ ಮುಗಿಸ್ಬಿಡ್ತದೆ ಅಂತ.
ಅದು ಕಷ್ಟ.
ಈ ಪ್ರವಾಹ ರೀತಿಯಲ್ಲಿ ನಮ್ಮ ಪತ್ರಗಳು ಮುಂದುವರಿಲಿ ಅಂತ, ಪ್ರವಾಹದ ರೀತಿಯಲ್ಲಿ ನಮ್ಮ ಪತ್ರಗಳು ಇನ್ಮೇಲೆ ಮುಂದುವರಿಲಿ, ಎಷ್ಟು ಸಾಧ್ಯ ಆಗ್ತದೋ ಅಷ್ಟು.
ಅಷ್ಟು ಇದು ಮಾಡ್ರೆ ತೊರೆ ಆದ್ರೂ ಬರುತ್ತೆ.
ಹೌದು, ದಾಳೇಗೌಡರು ಇರೋದೇ ಪತ್ರ ಸಂಸ್ಕೃತಿಗಾಗಿ, ಪತ್ರ ಸಂಸ್ಕೃತಿ ಇರೋದೇ ನಮಗಾಗಿ, ನಾವಿರೋದೇ ಈ ಸಮ್ಮಿಲನಕ್ಕಾಗಿ, ನಾವಿರೋದೇ ಈ ಸಮ್ಮಿಲನಕ್ಕಾಗಿ.
ಹ್ಞೂ. ಹ್ಞೂ.
ಇದನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಳ್ಳೋಣ. ಇನ್ನು ಎರಡೇ ನಿಮಿಷದಲ್ಲಿ ಮುಗಿಸ್ತೀನಿ ನಾನು. ಮತ್ತೆ ಪಿಸು ಮಾತು ಮನ ಮುಟ್ಟುತ್ತದೆ. ನಾವು ಜೋರಾಗಿ ಗದರದೆ ಮನ ಮುಟ್ಟಲ್ಲ, ಅದು ಕಿವಿಗೆ ಮುಟ್ತದೆ ಅಷ್ಟೇ. ಅದು ಈ ಪಿಸು ಮಾತು ಇದೆಯಲ್ಲ, ಮನಸ್ಸಿಗೆ ಮುಟ್ತದೆ.
ಕಿವಿನೂ ಮುಟ್ಟಲ್ಲ, ಕಿವಿ ಹರ್ಕೊಂಡು ಹೋಗುತ್ತೆ.
ಹ್ಞೂ.
ಹೌದಾ? ಪಿಸು ಮಾತು ಮನ ಮುಟ್ತದೆ.
ಕಿವಿಯಿಂದ ಕಿವಿಗೆ.
ಈ ಗುಡುಗು ಗುಡುಕ್ತದೆ, ಮಿಂಚು ಮುಗಿಲು ಮುಟ್ಟುತ್ತದೆ, ಸಿಡಿಲು ದಡಬಡಿಸ್ತದೆ, ಮೋಡ ಮಳೆ ಸುರಿಸ್ತದೆ.
ಕರ್ಕಶ.
ಪಿಸು ಮಾತು ಮಾತ್ರ ಹೃದಯ ತಟ್ಟುತ್ತದೆ, ಹೃದಯ ತಟ್ಟುತ್ತದೆ. ಅಂತ ಹೃದಯ ತಟ್ಟುವ ಕೆಲಸವನ್ನ ದಾಳೇಗೌಡರು ಮಾಡ್ತಾ ಇದ್ದಾರೆ. ಇವತ್ತಿನ ಸಮಾಜದಲ್ಲಿ ಶ್ರೀಮಂತರಿಗೇನು ಬರ ಇಲ್ಲ, ಬುದ್ಧಿವಂತರಿಗೇನು ಬರವೇ ಇಲ್ಲ, ವಿಚಾರವಂತರಿಗೂ ಬರವೇ ಇಲ್ಲ. ಆದ್ರೆ ಹೃದಯವಂತರು ಎಷ್ಟು ಜನ ಇದ್ದಾರೆ, ಗುಣವಂತರು ಎಷ್ಟು ಜನ ಇದ್ದಾರೆ.
ಕಷ್ಟ ಇದೆ, ಕಷ್ಟ ಇದೆ.
ಅಂತ ಗುಣಗಳು ಉಮಾದಾಳ ಮೇಡಮ್ಗೆ, ದಾಳೇಗೌಡರಿಗೆ ಮತ್ತೆ ಅವ್ರ ಕುಟುಂಬಕ್ಕೆ ಇರೋದ್ರಿಂದನೇ ಈ ಕೆಲಸ 25 ವರ್ಷ ತುಂಬಿ ಮುಂಗಾಲಿಕ್ಕಿದೆ.
ಹಾಂ.
ಅದಕ್ಕೋಸ್ಕರ ಈ ದಾಳೇಗೌಡರಿಗೆ ಇದಕ್ಕೆ ಕಾರಣ ದಾಳೇಗೌಡರಾಗಿದ್ದಾರೆ, ಉಮಾ ದಾಳೇಗೌಡರಾಗಿದ್ದಾರೆ, ಇವರ ಎಲ್ಲಾ ಕುಟುಂಬದವರು ದಾಳೇಗೌಡರಾಗಿದ್ದಾರೆ. ಇವರ ಕನಸಿನ ಕೂಸಾದ ಪತ್ರ ಸಂಸ್ಕೃತಿ ಬಳಸೋಣ, ಬೆಳೆಸೋಣ, ಪ್ರಕಾಶಿಸೋಣ ಅಂತ ಹೇಳ್ತೀನಿ.
ಉಳಿಸೋಣ, ಉಳಿಸೋಣ.
ಜೊತೆಗೆ ಪುಸ್ತಕದ ಬಗ್ಗೆ ನಾನು ಹೆಚ್ಚಿಗೆ ಹೇಳಕ್ ಹೋಗಲ್ಲ, ಯಾಕಂದ್ರೆ ನಾವೇ ಪುಸ್ತಕ ಆಗಿದ್ದೀವಲ್ಲ, ನಾವೇ ಬರ್ದಿರೋಂಥದ್ದು. ಅದಕ್ಕೋಸ್ಕರ ಒಟ್ಟು 35 ಲೇಖನಗಳು ಈ ಪುಸ್ತಕದಲ್ಲಿ ಇದೆ. ನಾನು ಬೆಳಿಗ್ಗೆ ಕಣ್ಣಾಡ್ತೀನಿ. ನಾನು ಇವರ ಮಾತನ್ನು ಕೇವಲ ಕಿವಿ ಮುಟ್ಟುವಂತೆ ಅಲ್ಲ, ಹೃದಯ ಮುಟ್ಟುವಂತೆ ಆಗಲಿ ಅಂತ ಭಾಷಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನನ್ನ ಬರಮಾಡಿಕೊಂಡು ನನ್ನ ಅಂತರಾಳದ ಆ ಆರ್ತನಾದವನ್ನು ನಿಮ್ಮ ಎದುರುಗಡೆ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ದಾಳೇಗೌಡರು, ಅವರ ಮಡದಿ, ಮಕ್ಕಳು, ಮೊಮ್ಮಕ್ಕಳು, ಪತ್ರಮಿತ್ರರು ಎಲ್ಲರೂ ಅವಕಾಶ ಕೊಟ್ಟಿದ್ದೀರಿ. ನನ್ನ ಮಾತನ್ನು ಆಸಕ್ತಿಯಿಂದ ಕೇಳಿದಿರಿ. ನಿಮ್ಮೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ ನನ್ನ ನಮಸ್ಕಾರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.